ಇವಾಗ ಇದನ್ನ ಯಾಕೋ
ನೀನು.
Welcome back to my YouTube channel Kruthigowda vlogs. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಯಾಕೋ
ನೀನು.
ಆಮೇಲೆ ಇವತ್ತು ಆ್ಯಕ್ಚುಲಿ ಬೆಳಗ್ಗೆ ತಿಂಡಿ 10:30 ಆಗೈತೆ. ಸ್ಕೂಲ್ ಇಲ್ಲ ಅಂದರೆ 10:30 ಆದರೂ ಹೇಳಕ್ಕಲ್ಲ, 10:30 ಆಗೈತೆ, ತಿಂಡಿ ಮಾಡಬೇಕು, ಟೈಮ್ ಆಗಿದೆ, ಬೈತಾರೆ. ಸೊ ಇವತ್ತಿನ ತಿಂಡಿ ಏನಪ್ಪ ಅಂದರೆ ಕರ್ಬೇವಿನ ಸೊಪ್ಪಿನ ಚಿತ್ರಾನ್ನ ಮಾಡೋಣ ಅಂತ ರೆಡಿ ಮಾಡ್ಕೊತಿದ್ದೀನಿ. ಸೊ ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಈಗೆಲ್ಲ ಇದೇ ಟ್ರೆಂಡಿಂಗ್ ಆಗಿಬಿಟ್ಟಿದೆ ಕರ್ಬೇವಿನ ಸೊಪ್ಪಿನ ಚಿತ್ರಾನ್ನ. ಸೊ ಮೊದಲಿಗೆ ಒಂದು ಬಾಣಲಿ ಇಟ್ಕೊಂಡು ಬಾಣಲಿಗೆ ಒಂದು ಸ್ಪೂನ್ ಎಣ್ಣೆ ಹಾಕಿ, ಮೊದಲಿಗೆ ಒಂದೆರಡು ಸ್ಪೂನ್ ಕಡಲೆಬೇಳೆ, ಸ್ಪೂನು ಉದ್ದಿನಬೇಳೆ ಫ್ರೈ ಮಾಡ್ಕೊಳ್ಳೋಣ ಎಣ್ಣೆಲಿ. ನೀವೆಲ್ಲರೂ ಯಾರೆಲ್ಲ ಕರ್ಬೇವಿನ ಚಿತ್ರಾನ್ನ ಮಾಡಿದ್ದೀರಾ ಕಮೆಂಟ್ ಮಾಡಿ. ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀನಿ, ನೋಡೋಣ ಹೇಗೆ ಬರುತ್ತೆ ಅಂತ. ಸೊ ಇದನ್ನ ಫ್ರೈ ಮಾಡೋಣ ನೀಟಾಗಿ. ತೋರಿಸಿಲ್ಲ ಅಂತ ಇದಾಗಿದೆ. ಇವಾಗ ಇದಿಷ್ಟು ಆಗಿದೆ, ಇದನ್ನ ತಗೊಳ್ಳೋಣ. ಈಗ ಒಂದು ಪ್ಲೇಟಿಗೆ ಹಾಕಿಡೋಣ. ನನ್ನ ಕೈಲಿ ಒಂದು 7-8 ಒಣಮೆಣ್ಸಿನ್ಕಾಯಿ ಇಟ್ಕೊಂಡಿದ್ದೀನಿ. ಸೊ ಇದನ್ನ ಹಾಕೋಣ. ಇದನ್ನ ಇವಾಗ ಫ್ರೈ ಮಾಡೋಣ.
ಎಲ್ಲನೂ ಫ್ರೈ ಮಾಡಬೇಕು.
ಅಂದ್ರೆ ಮುರ್ಕೊಳ್ಳೋ ಥರ ಗರಿ ಗರಿ ಅನ್ಬೇಕು. ಸೊ ಅಲ್ಲಿವರೆಗೂ ಇದನ್ನ ಫ್ರೈ ಮಾಡ್ಕೋತೀನಿ. ಕಪ್ಪಗಾಗ್ಬಾರ್ದು ಅಷ್ಟೇ, ಕಪ್ಪಾದ್ರೆ ಚೆನ್ನಾಗಾಗಲ್ಲ. ಸೊ ಇದಾಗಿದೆ. ಇವಾಗ ಇದನ್ನ ಅದೇ ಪ್ಲೇಟಿಗೆ ತೆಗ್ದಿಟ್ಕೊಳ್ಳೋಣ. ಇದೇ ಪ್ಲೇಟಿಗೆ ತೆಗ್ದಿಟ್ಕೊತೀವಿ. ನೆಕ್ಸ್ಟು ಸ್ವಲ್ಪ ಎಣ್ಣೆ ಬಿಡ್ಕೊಂಡು ಅದೇ ಇದಕ್ಕೆ ಕರ್ಬೇವಿನ ಸೊಪ್ಪು ಹಾಕೊಳ್ಳೋಣ. ಕರ್ಬೇವಿನ ಸೊಪ್ಪಿನ ಚಿತ್ರಾನ್ನ ಅಂದಮೇಲೆ ಕರ್ಬೇವಿನ ಸೊಪ್ಪು ಇರಬೇಕು ಅಲ್ವಾ? ಸೊ ಹಂಗಾಗಿ ಒಂದು ಬಟ್ಲು ಹಾಕೋತಿದ್ದೀನಿ. ನನ್ನ ಒಂದು ಅಂದಾಜಲ್ಲಿ ಕಣ್ಣು ಗುರ್ತಲ್ಲಿ ಹಾಕ್ತಾ ಇರೋದು. ಮಾತಾಡ್ಬೇಕಾದ್ರೆ ನಮ್ಗೆ ಕೇಳ್ಸೋದಿಲ್ಲ.
ಅಮ್ಮ,
ಕೊಬ್ಬರಿ ಎಣ್ಣೆ ಯಾಕೆಂತೆ
ಅದು ಇದು ಕೈಗೆ ಕಚ್ಕೊಳಕ್ಕೆ.
ಗೊತ್ತ ಕೊಡ್ತದಂತೆ ಅಂತ ಫ್ರೈ ಮಾಡ್ಕೊಳ್ಳೋಣ. ಸೊ ಇದಾಗಿದೆ. ಈ ಥರ ಮುರಿದ್ರೆ ಹಿಂಗೆ ಮುರ್ಕೋಬೇಕಿದು ಹಿಂಗೆ. ಸೊ ಇದಾಗಿದೆ. ಇದನ್ನು ಅದೇ ಪ್ಲೇಟಿಗೆ ಹಾಕಿಡೋಣ.
ನಾವೇನು ಹುರಿದು ಇಟ್ಕೊಂಡಿದ್ದೋ ಕಡಲೆಬೇಳೆ, ಉದ್ದಿನಬೇಳೆ, ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು ಜಾರಿಗೆ ಹಾಕೋತಾ ಇದ್ದೀನಿ. ಜಾರಿಗೆ ಹಾಕಿ ರುಬ್ಬಿ
ಪುಡಿ ಮಾಡ್ಕೊಂಡಿದ್ದೀನಿ.
ಇಷ್ಟಾಗಿದೆ. ಉರಿ ಇಟ್ಕೊಂಡು ಒಂದು ಅದೇ ಬಾಣಲೆ ಇಟ್ಕೊಂಡು ಅದಕ್ಕೆ ಎಣ್ಣೆ ಬಿಸಿ ಇಟ್ಕೊಂಡಿದ್ದೀನಿ. ಸೊ ಈಗ ಇದಕ್ಕೆ ಒಂದೆರಡು ಸ್ಪೂನು, ಒಂದು ಸ್ಪೂನು ಅಷ್ಟು ಕಡಲೆಬೇಳೆ, ಸ್ಪೂನು ಸಾಸಿವೆ. ಸಾಸಿವೆ ಮರ್ತ್ಕೊಂಡೇ ಬಿಟ್ಟಿದೆ. ಸೊ ಇವಾಗ ಹಾಕ್ತಾಯಿದ್ದೀನಿ ಸಾಸಿವೆನ. ಒಂದು ಅರ್ಧ ಸ್ಪೂನು ಉದ್ದಿನಬೇಳೆ, ಸ್ವಲ್ಪ ಕಡಲೆಬೀಜ. ಇದು ಸಣ್ಣ ಉರಿಲಿ ಫ್ರೈ ಆಗಲಿದು. ಇದಕ್ಕೀಗ ಒಂದೆರಡು ಎರಡು ಕಡ್ಡಿ ಕರ್ಬೇವಿನ ಸೊಪ್ಪು, ಇದು ಸಣ್ಣ ಉರಿಲಿ ಫ್ರೈ ಆಗಲಿ. ಒಂದು 3 ಒಣಮೆಣ್ಸಿಕಾಯಿ, ಸ್ವಲ್ಪ ಇದು ಫ್ರೈ ಆಗಲಿ. ಕಡಲೆ ಬೀಜ ಕಡಲೆಬೇಳೆ ಎಲ್ಲವ ಆಗಿದೆ. ಈಗ ಇದಕ್ಕೆ ಕರ್ಬೇವಿನ ಸೊಪ್ಪಿಂದ ಏನು ನಾವು ಪುಡಿ ಮಾಡಿ ಇಟ್ಕೊಂಡಿದ್ದು, ಸೊ ಇದನ್ನ ಇಷ್ಟನ್ನು ಕೂಡ ನಾನು ಹಾಕ್ತಾಯಿದ್ದೀನಿ. ನಾನು ಎಷ್ಟು ಮಾಡಿ ಇಟ್ಕೊಂಡಿದ್ದೆ ಅಷ್ಟನ್ನು ಕೂಡ ಹಾಕ್ತಾಯಿದ್ದೀನಿ. ಸೊ ಇದನ್ನು ಸಣ್ಣ ಉರಿಲೆ ಇದಕ್ಕೀಗ ರುಚಿಗೆ ತಕ್ಕಷ್ಟು ಉಪ್ಪು. ಈ ಚೆನ್ನಾಗಿ ಕೂಗ್ಸಿಟ್ಕೊಂಡಿದ್ದೆ. ಸೊ ಈಗ ಇದನ್ನು ಹೆಂಗೆ ಬಂದಿದೆ ನೋಡಿ ಕರ್ಬೇವಿನ ಸೊಪ್ಪಿನ ಚಿತ್ರಾನ್ನ. ಮಾಡ್ತೀವಿ ತಿನ್ನಬೇಕು ಅನಿಸ್ತೈತೆ ನನಗೆ. ತುಂಬ ಚೆನ್ನಾಗಾಗೈತೆ ಮಾತ್ರ, ಘಮ ಘಮ ಅಂತ ಐತಿ.
ಘಮ ಘಮ ತಿಂಡಿ ಎಲ್ಲ ಮಾಡಿ ಎಲ್ರಿಗೂ ಹಾಕ್ಕೊಟ್ಟೆ. ಸೊ ನಾನು ತಿನ್ನೋಕ್ಕಾಗಲಿಲ್ಲ, ಯಾಕಂದರೆ ಸ್ವಲ್ಪ ಟೌನಿಗೆ ಹೋಗಬೇಕು, ಅರ್ಜೆಂಟ್ ಹೊರಡು ಅಂದರು. ಹಾಗಾಗಿ ನನಗೂ ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಇತ್ತು, ಹಂಗಾಗಿ ಹೋದೆ. ಬಟ್ ಬ್ಯಾಂಕಿಗೆ ಹೋದೆ, ನಾನು ಏನು ಮಿಸ್ಟೇಕ್ ಮಾಡ್ಕೊಂಡಿದ್ದೀನಿ ಅಂದರೆ ಪಾಸ್ಬುಕ್ನೇ ಮರ್ತ್ಬಿಟ್ಟು ಹೋಗ್ಬಿಟ್ಟಿದ್ದೀನಿ. ಸೊ ಬ್ಯಾಂಕಿಗೆ ಹೋಗಿ ಪಾಸ್ಬುಕ್ಕು ಹೋದೆ, ಸ್ವಲ್ಪ ಕೆಲಸ ಇತ್ತಲ್ವ, ಏನೋ ಮಾಡ್ಸೋಣ ಅಂತ ಹೋಗಿದ್ದಕ್ಕೆ ಪಾಸ್ಬುಕ್ ಕೊಡ್ರಿ ಅಂದರೆ ಪಾಸ್ಬುಕ್ನೇ ತಗೊಂಡೋಗಿಲ್ಲ. ಸೊ ಅಷ್ಟು ಅರ್ಜೆಂಟಲ್ಲಿ ಹೊರಟ್ರೆ ಎಲ್ಲ ಮರ್ತೇ ಹೋಗ್ಬಿಡ್ತೀವಿ, ಮರ್ತ್ಬಿಟ್ಟು ಹೋಗಿದ್ದೆ. ಸೊ ನಮ್ಮನೆಯವರು ಸ್ವಲ್ಪ ಫಂಕ್ಷನ್ ಇತ್ತು, ಅಲ್ಲಿ ಫಂಕ್ಷನ್ ಮುಗಿಸ್ಕೊಂಡು ನಮ್ಮನ್ನು ಕರ್ಕೊಂಡು ಬಂದರು. ಹಂಗೆ ಅಲ್ಲಿ ಕಬ್ಬಿನ ಜ್ಯೂಸು ಇದು ಮಾಡ್ತಾಯಿದ್ರು. ಸೊ ಕಬ್ಬಿನ ಜ್ಯೂಸ್ ಕುಡ್ಕೊಂಡು ಒಂದು ಸ್ವಲ್ಪ ಬೇಕ್ರಿಲಿ ತಿಂಡಿ ತೊಗೋಬೇಕಾಗಿತ್ತು ಮಕ್ಕಳಿಗೆ. ಸೊ ಬೇಕ್ರಿಲಿ ತಿಂಡಿ ತೊಗೊಂಡು ಮನೆಗೆ ಬಂದ್ವಿ, ಮನೆಗೆ ರಿಟರ್ನ್ ಆದ್ವಿ. ಮನೇಲಿ ನಾನು ತಿಂಡಿ ತಿಂದು ಹೋಗಿರಲಿಲ್ಲ, ಆ್ಯಕ್ಚುಲಿ 1:30 ಆಗಿತ್ತು. ಸೊ ತಿಂಡಿ ತಿನ್ನೋಣ ಅಂತ ಕೂತ್ಕೊಂಡೆ. ಕರ್ಬೇವಿನ ಸೊಪ್ಪಿನ ಚಿತ್ರಾನ್ನ ಅಂತೂ ಮಸ್ತಾಗಿ ಬಂದಿತ್ತು, ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.